ನಮಸ್ತೆ ಎಲ್ಲರಿಗೂ, welcome back to my channel Ganuprakash Vlogs. ನಾನು ಗಾನಶ್ರೀ. ಇವತ್ತು ನನ್ನ ವ್ಲಾಗ್ನ ನನ್ನ ಪೂಜೆ ರೂಮಿಂದ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಗ್ರಹಣ ಇತ್ತಲ್ಲ, ಗ್ರಹಣ ಮುಗಿದ್ಮೇಲೆ ಬೆಳಗ್ಗೆ ಎದ್ದ ತಕ್ಷಣವೇ ದೇವ್ರ ಪೂಜೆ ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಸಾಮಾನೆಲ್ಲ ತೊಳೆದು ಫೋಟೋ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಹೆಣ್ಮಕ್ಳು ಎಲ್ಲ ಕಲ್ತ್ಕೊಳ್ತೀವಲ್ಲ, ಪ್ರತಿಯೊಂದನ್ನು. ಅಮ್ಮನ ಮನೇಲಿ ಏನೂ ಕಲ್ತಿರೋದಿಲ್ಲ, ಓದ್ಕೊಳ್ತಾ ಇರ್ತೀವಿ, ಕಾಲೇಜ್ಗೆ ಹೋಗೋದು, ಸ್ಕೂಲಿಗೆ ಹೋಗೋದು ಅಷ್ಟೇ ನಮ್ಮ ಜೀವನ ಆಗಿರುತ್ತೆ. ಆದರೆ ತ ಅತ್ತೆ ಮನೇಲಿ ಹಂಗಲ್ಲ, ಎಲ್ಲನೂ ಕಲ್ತ್ಕೊಳ್ತೀವಿ. ಅಡುಗೆ ಮಾಡೋದ್ರಿಂದ ಹಿಡ್ದು ಮನೆ ನಡೆಸೋದು, ಪೂಜೆ ರೆಡಿ ಮಾಡ್ಕೊಳ್ಳೋದು ಎಲ್ಲನೂ ಕಲ್ತ್ಕೊಳ್ತೀವಿ. ಆದರೆ ನಮ್ಮ ತವ್ರ ಮನೇಲೆಲ್ಲ ಅಪ್ಪ ಅಮ್ಮಂದಿರೇ ನೋಡ್ಕೋತಾ ಇರ್ತಾರೆ, ನಮಗದ್ರ ಬಗ್ಗೆ ಹೇಳ್ಕೊಟ್ಟಿರಲ್ಲ, ಜವಾಬ್ದಾರಿ ಕೊಟ್ಟಿರಲ್ಲ. ಆದರೆ ಇಲ್ಲಿಗೆ ಬಂದಮೇಲೆ ಎಲ್ಲನೂ ಕಲ್ತ್ಕೊಬಿಡ್ತೀವಿ ಒಂದಾದ್ಮೇಲೊಂದು. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ನನಗೆ ತುಂಬ ಇಷ್ಟ ದೇವಸ್ ದೇವ್ರ ಮನೆ ಕ್ಲೀನ್ ಮಾಡಿ ಅಲಂಕಾರ ಮಾಡಿ ದೇವರಿಗೆ ಹೂವು ಅಲಂಕಾರ ಮಾಡಿ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ಇನ್ನು ಮಧ್ಯಾಹ್ನ ಊಟಕ್ಕೆ ತರಕಾರಿ ಉಪ್ಸಾರು ಮಾಡ್ತಾಯಿದ್ದೀನಿ. ಗೆಡ್ಡೆಕೋಸು, ಕ್ಯಾರೆಟ್, ಬೀನ್ಸ್ ಹಾಕ್ಕೊಂಡು ಮಾಡ್ಕೊಬೋದು. ಅದ್ರ ಜೊತೆ ಬೇಳೆ ಹಾಕಿ ಒಂದು ವಿಜಿಲ್ ಬಂದರೆ ಸಾಕು. ಅದಕ್ಕೆ ಸ್ವಲ್ಪ ನಮ್ಮ ಕಡೆ ಉಪ್ಸಾರು ಖಾರ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದು ಉಪ್ಸಾರು ಖಾರ ಸ್ವಲ್ಪ ಉಪ್ಪು ಹಾಕಿ ಒಂದು ಒಂದು ಕೂಗ್ಸಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪಲ್ಯ ಮಾಡಿಕೊಂಡು ಮುದ್ದೆ ಜೊತೆ ತಿಂದರೆ ಸೂಪರಾಗಿರುತ್ತೆ ತಿನ್ನಲಿಕ್ಕೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಮದುವೆ ಆದ ಸ್ಟಾರ್ಟಿಂಗಲ್ಲಿ ನನಗೆ ಒಂದು ಅಡುಗೆ ಕೂಡ ಬರ್ತಾಯಿರಲಿಲ್ಲ. ನನ್ನ ಅತ್ತೆ, ನನ್ನ ಅಕ್ಕ, ನನ್ನ ಅಮ್ಮ, ನನ್ನ ಫ್ರೆಂಡ್ಸ್ ಜೊತೆ ಕೇಳಿ ನಾನು ಕಲ್ತ್ಕೊಂಡಿರೋದು. ಒಂದು ಅಡುಗೆ ಕೂಡ ಬರ್ತಿರಲಿಲ್ಲ. ನಾನು ಬರೀ ಕಾಲೇಜು ಮನೆ, ಕಾಲೇಜು ಮನೆ ಅಷ್ಟೇ ನನ್ನ ಜೀವನ ಆಗಿತ್ತು. ಏನೂ ಬರ್ತಿರಲಿಲ್ಲ. ಎಲ್ಲ ಕಲ್ತ್ಕೊಂಡಿದ್ದೀನಿ, ಕಲಿತು ಇವಾಗ ಮಾಡ್ತಾಯಿದ್ದೀನಿ. ಈಗ ನಾ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಹೇಳಬೇಕು ಅಂದರೆ, ನನ್ನೊಂದು ಚಿಕ್ಕ ಫ್ಯಾಮಿಲಿ. ನನ್ನ ಅಪ್ಪ, ಅಮ್ಮ, ಅಕ್ಕ, ತಮ್ಮ, ನಾನು ಅಷ್ಟೇ. ಬಟ್ ಈಗ ನಂದು ಇನ್ನೂ ಒಂದು ಕುಟುಂಬ ಆಗಿದೆ. ನನ್ನ ತಮ್ಮ, ನನ್ನ ಮಕ್ಕಳಿಬ್ರು, ನನ್ನ ಹಸ್ಬೆಂಡ್, ನನ್ನ ಅತ್ತೆ ಮಾವ. ನನಗೆ ಎರಡೆರಡು ಕುಟುಂಬ ಆಗಿದೆ. ಇಬ್ಬರು ತುಂಬ ಇಷ್ಟಪಡ್ತಾರೆ ನನ್ನ, ನಾನು ಅವರಿಬ್ಬರು ಕುಟುಂಬನ ತುಂಬ ಇಷ್ಟಪಡ್ತೀನಿ.